ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ಗಂಟೆಯ ಮಹಾ ಸಂಚಿಕೆಯಾಗಿದೆ. ಇದನ್ನು ಶಾರ್ಟಾಗಿ ಒಂದು ಫಿಫ್ಟಿ ಮಿನಿಟ್ಸಲ್ಲಿ ಸ್ಟೋರಿನ ಹೇಳಿ ಮುಗಿಸ್ತೀನಿ. ನಿಮ್ಮೆಲ್ರಿಗೂ ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್ ತುಂಬಾ ಕುಡಿದು ಬಂದಿರ್ತಾನೆ. ಆಗ ಪ್ರೇಮ ಬರ್ತಾರೆ. ಸಾರಿ ಪ್ರೇಮ, ನಂಗೆ ನಿನಗೆ ತುಂಬ ಹರ್ಟ್ ಮಾಡಿದೆ, ಬೇಜಾರಾಯಿತು, ಹಾಗಾಗಿ ನಾನು ಆ ಥರ ಡ್ರಿಂಕ್ಸ್ ಮಾಡಿ ಬಂದೆ. ನೀನು ಈ ಥರ ಡ್ರಿಂಕ್ಸ್ ಮಾಡಿ ಡ್ರಿಂಕ್ಸ್ ಮಾಡಿದರೆ ಎಲ್ಲ ಸರಿಯಾಗುತ್ತಾ? ನಿನಗೆ ಯಾರು ಈ ಥರ ಮಾಡಿದರೆ ಆ ಥರಗೆ ಅವರಿಗೆ ತಕ್ಕಪಾಠ ಕಲಿಸ್ಬೇಕು. ಹೌದು, ಆ ಸ್ನೇಹಗೆ ತಕ್ಕಪಾಠ ಕಲಿಸೇ ಕಲಿಸ್ತೀನಿ ಅಂತ ಹೇಳ್ತಿರ್ತಾರೆ. ಆಗ ಡೈರೆಕ್ಟಾಗಿ ರಾಮ್ ಬೆಳಗ್ಗೆ ಸ್ನೇಹ ಮನೆಗೆ ಬರ್ತಾರೆ. ಜೋರಾಗಿ ಬೆಲ್ ಸೌಂಡ್ ಮಾಡ್ತಾರೆ. ಯಾರಿದು ಹಿಂಗೆ ಸೌಂಡ್ ಮಾಡ್ತಿದ್ದಾರಲ್ಲ ಅಂತ ಸ್ನೇಹ ಬರ್ತಾರೆ. ಓ ರಾಮ್ ನೀನಾ, ಬಾ ಒಳಗೆ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೋತಾರೆ. ಆಗ ಏನು ರಾಮ್ ಹಿಂಗೆ ಸರ್ಪ್ರೈಸಾಗಿ ನಾನು ನೋಡೋಕೆ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ನಿನ್ನ ನೋಡೋಕ್ಕೆ ಅಂತ ಬರಲಿಲ್ಲ, ಮಾಡಿದ ತಪ್ಪನ್ನ ಕಂಡುಹಿಡಿಯೋಕ್ಕೆ ಅಂತ ಬಂದಿದ್ದೀನಿ. ಏನು ರಾಮ್, ಏನು ತಪ್ಪು, ಏನಾಯಿತು, ನಾನೇನು ಮಾಡಿದೆ ಅಂತ ಹೇಳ್ತಾರೆ. ಮಿನಿಸ್ಟ್ರಿಗೆ ರಾಂಗ್ ಮೆಡಿಸನ್ ಕೊಟ್ಟಿದ್ದು ನೀನೇ ತಾನೆ. ರಾಂಗ್ ಮೆಡಿಸನ್ನ ನಾನಾ? ಏ ಇಲ್ಲಪ್ಪ, ನಾನು ಯಾಕೆ ಕೊಡಲಿ ಅಂತ ಹೇಳ್ತಾರೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ಮತ್ತೆ ಇನ್ನೇನು ಅವೇ ಕೈಕಾಲು ಬಂದು ಹೋಗಿ ಕೊಟ್ಬಿಟ್ವಾ, ಇಲ್ಲ ಮಿನಿಸ್ಟ್ರೇ ಹೋಗ್ಬಿಟ್ಟು ಅವರೇ ರಾಂಗ್ ಮೆಡಿಸನ್ನ ಕೊಟ್ಬಿಟ್ರಾ ಅಂತ ಎಲ್ಲ ಹೇಳ್ತಾರೆ. ನನಗೆಲ್ಲ ಗೊತ್ತಾಗಿದೆ, ಏನೂ ಇಲ್ಲ ರಾಮ್, ನಾನೇನು ಮಾಡಿಲ್ಲ, ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ನಾ ಇದೇ ಫಸ್ಟು ನಿನ್ನಂಥ ಮೋಸ್ಕರ ಸುಳ್ಳುಗಾರನ ನಾನು ನೋಡ್ದಿರೋದು, ತಪ್ಪು ನಿನ್ನ ಎದುರುಗಡೆನೇ ಇದ್ರೂ ನಾನೇ ಮಾಡಿಲ್ಲ ಅಂತ ನೀನು ವಾದಿಸಿದ್ಯಲ್ಲ, ಅಬ್ಬಾ ತುಂಬ ಚೆನ್ನಾಗಿ ವಾದ ಮಾಡ್ತೀಯ, ನಿನ್ನಂಥವಳನ್ನ ನಾನು ಎಲ್ಲೂ ನೋಡಿರಲಿಲ್ಲ ಕಣೆ, ನಾನು ನಿನ್ನಂಥವಳನ್ನ ಪ್ರೀತಿಸಿದ್ದು ಅಂತ ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ. ಇಲ್ಲ ನಾನಲ್ಲ, ಹಾಂ ಪೂಜಾ ಮಾಡಿದ್ದು ಅಂತ ಹೇಳ್ತಾರೆ. ಹೌದಾ ಪ್ರೇಮ ಅಂತ ಕರೀತಾರೆ. ಆಗ ಪ್ರೇಮ ಬರ್ತಾಳೆ. ಪ್ರೇಮ ಆದಮೇಲೆ ರಾಮ್ ಇವಳನ್ನ ಯಾಕೆ ಕರ್ಕೊಂಬಂದಿದ್ಯಾ, ಇವಳು ಇವಳಿಗೆ ಇಲ್ಲೇನು ಕೆಲಸ, ಹೇ ಯಾಕೆ ಬಂದಿದ್ಯಾ ನೀನು ಅಂತ ಹೇಳ್ತಾರೆ. ಪೂಜಾ ಅಂತ ಬ ಹೇಳ್ತಾರೆ. ಪೂಜಾನು ಕೂಡ ಬರ್ತಾರೆ. ಹೋ ಏನು ಪೂಜಾನು ಕರ್ಕೊಂಬರ್ತಿದ್ಯಾ, ಅವ್ರನ್ನೆಲ್ಲ ಯಾಕೆ ಕರ್ಕೊಂಬಂದಿದ್ಯಾ? ರಾಮ್ ನಾನೇನು ಮಾಡಿಲ್ಲ, ನಾನೇನು ರಾಂಗ್ ಮೆಡಿಸನ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಬನ್ನಿ ಅಂತ ಇಬ್ಬರು ಕೂಡ ಒಳಗಡೆ ಬರ್ತಾರೆ. ಸಾಕು ನಿಲ್ಸು ನಿಂದ ಈ ನಾಟಕದ ಅಂತ ಹೇಳ್ತಾರೆ. ಆಗ ಪ್ರೇಮ ಒಳಗಡೆ ಬರ್ತಾರೆ. ಅವಳನ್ನೇ ಗುರಾಯಿಸ್ಕೊಂಡು ಹಾಗೆ ಹೋಗ್ತಾ ಇರ್ತಾಳೆ. ಹೇ ಯಾಕೆ ನಿಂತ್ಕೋ, ಯಾಕೆ ಹಂಗೆ ಗುರಾಯಿಸ್ತಿದ್ಯಾ ನಿನ್ನನ್ನು ಅಂತ ಕೇಳ್ತಾರೆ. ಏನು ಆ ಪೂಜಾನ ಕರ್ಕೊಬಂದು ನನ್ನನ್ನು ಏನು ಎದುರಿಸ್ಕೋಬೇಕು ಅಂತ ಇದ್ದೀರಾ ಅಂತ ಬೈತಾ ಇರ್ತಾಳೆ ಸ್ನೇಹ. ನಾನು ನಿನ್ನನ್ನು ಬೈತಾ ಇಲ್ಲ ಅಂತ, ನಾನು ನಿನ್ನನ್ನು ನೋಡಿ ಮಾತಾಡ್ತಿರೋದು, ನನ್ನ ನನ್ನ ನೋಡಿ ಮಾತಾಡು, ನೀನು ರಾಮ್ ಜೊತೆ ಅಲ್ಲ ಮಾತಾಡೋದು, ನನಗೆ ಉತ್ತರ ಕೊಡು. ಏನು ಇನ್ನು ಎಷ್ಟು ಸುಳ್ಳು ಹೇಳ್ಬೇಕು ಅಂತ ಅನ್ಕೊಂಡಿದ್ಯಾ ನೀನು, ಎಷ್ಟು ಸುಳ್ಳುಗಳನ್ನ ಮುಚ್ಚಾಕ್ಬೇಕು ಅಂತ ಹೇಳ್ತಿದ್ಯಾ? ಏಯ್ ನಾನೇನು ಸುಳ್ಳು ಹೇಳಿದ್ದೀನಿ, ಏನು ಈ ಪೂಜನ್ ಕರ್ಕೊಬಂದು ನನ್ನನ್ನು ಎದುರಿಸ್ಬೇಕು ಅಂತ ಇದ್ದೀರಾ? ಏನು ರಾಮ್ ಇದು, what is this? ಈ ಪೂಜಾನ ಕರ್ಕೊಬಂದು ಈ ಸುಳ್ಳು ಬುರ್ಕಿ ಇವಳೇ ಮಾಡಿರೋದು, ಇವಳೇ ಎಮ್ ಎಲ್ ಎಗೆ ಕೊಟ್ಟಿರೋದು ಇಂಜೆಕ್ಷನ್ನ. ಯಾಕೆ ಮೇಡಮ್ ಸುಳ್ಳು ಹೇಳ್ತಿದ್ದೀರಾ? ನಾನು ಸುಳ್ಳು ಹೇಳ್ತಿಲ್ಲ, ರಾಂಗ್ ಮೆಡಿಸನ್ ಕೊಟ್ಟಿರೋದೇ ನೀವೇ, ನಾನು ಕರೆಕ್ಟ್ ಮೆಡಿಸನ್ನ ಇಟ್ಟೋಗಿದ್ದೆ, ಆದರೆ ನೀವು ಈ ಮೆಡಿಸನ್ ಕೊಟ್ಟು ರಾಂಗ್ ಅವ್ರು ಎಮ್ ಎಲ್ ಎ ಅವ್ರಿಗೆ ಕೋಮಾಗೆ ಹೋಗಿದ್ದು ನೀವು ತಾನೇ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನೇನೂ ತಪ್ಪು ಮಾಡಿಲ್ಲ ಸರ್, ಸ್ನೇಹ ಮೇಡಮೇ ಮಾಡಿದ್ದು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್ ಅಂತ ಹೇಳ್ತಿದ್ದಾರೆ. ಏ ಯಾಕೆ ಸುಳ್ಳು ಹೇಳ್ತಿದ್ಯಾ? ಹಾಂ ನಮ್ಮನ್ನೇ ತಿಂದು ನಮಗೆ ಮೋಸ ಮಾಡ್ತಿದ್ಯಾ, ನಮಗೆ ದ್ರೋಹ ಮಾಡ್ತಿದ್ಯಾ? ಹಾಂ ನಿಮ್ಮಂಥವ್ರಿಗೆಲ್ಲ ಕೆಲಸ ಕೊಟ್ಟಿದ್ದು ನಮ್ಮ ಹಾಸ್ಪಿಟಲ್ಗೆ ಒಂದು ಅವಮಾನ ಕೆಲಸ, ಯಾಕೆ ಮೇಡಮ್ ಹೀಗೆ ಮಾತಾಡ್ತಿದ್ದೀರಾ? ನಾನೇನು ಮಾಡಿದೆ, ಇರೋದನ್ನ ಹೇಳಿದರೆ ಹೀಗೆ ಯಾಕೆ ಮಾಡ್ತಿದ್ದೀರಾ ಅಂತ ಹೇಳಿ ಒಂದು ಕೆಪಾಲಿಗೆ ಬಾರಿಸ್ತಾಳೆ. ಹಾಗೆ ಇನ್ನೊಂದು ಸಲ ಮತ್ತೆ ಬಾರ್ಸೋಕೆ ಹೋಗ್ತಾಳೆ. ಸ್ನೇಹ ಸ್ನೇಹಗೆ ಕೈನ ಪ್ರೇಮ ಹಿಡ್ಕೋತಾಳೆ. ಸಾಕು ನಿಲ್ಸೆ, ನೀನು ಆಡ್ತಿರೋ ನಾಟಕನ, ನಿನ್ನ ನಾಟಕ ಎಲ್ಲ ಗೊತ್ತಾಗಿದೆ ಆಯಿತಾ, ಮಾಡಿದ ತಪ್ಪೆಲ್ಲ ನಾವು ಒಪ್ಕೊಂಡು ಮರ್ಯಾದೆಯಿಂದ ತಪ್ಪು ಒಪ್ಕೊ, ಇಲ್ಲ ಅಂತಂದರೆ ಪರಿಸ್ಥಿತಿನೇ ಬೇರೆ ಆಗಿರುತ್ತೆ. ಏಯ್ ನಾನೇ ನಿನ್ನ ಜೊತೆ ಮಾತಾಡೋದು, ಬಿಡೇ ಜಾಗನ ಅಂತ ಹೇಳ್ತಾರೆ. ರಾಮ್ ಯಾಕೆ ರಾಮ್ ಹೀಗೆ ಕರ್ಕೊಂಬಂದು ಹೀಗೆ ಅವಮಾನ ಮಾಡ್ತಿದ್ಯಾ, ಅವ್ಳು ಮಾಡಿರೋದೆಲ್ಲ ನಿಂಗೆ ಮರ್ತೋಗ್ಬಿಡ್ತಾ, ಪ್ಲೀಸ್ ನೀನೇನು ಹೇಳಕ್ಕೆ ಬರಬೇಡ, ನಿನ್ನಂಥ ಮೋಸ್ಕತ್ತಿನ ನಾನು ಲವ್ ಮಾಡಿದ್ದು, ನಿನ್ನಂಥವಳನ್ನ ನಾನು ನಂಬಿದ್ದು ಅಂತ ನನಗೆ ನನ್ನ ಮೇಲೆ ಅಸಹ್ಯ ಆಗ್ತಿದೆ. ರಾಮ್ ಯಾಕೆ ರಾಮ್ ಹೀಗೆ ಮಾತಾಡ್ತೀಯ, ಏಯ್ ಇನ್ನೊಂದ್ಸಲ ನೀನು ಮಾತಾಡಬೇಡ, ಯಾವುದೇ ಕಾರಣಕ್ಕೂ ನೀನು ನನ್ನ ಮುಂದೆ ಬರೋಕ್ಕೆ ಹೋಗಬೇಡ ಆಯಿತಾ. ನಾನು ಇಲ್ಲ ರಾಮ್, ನಾನು ರಾಂಗ್ ಮೆಡಿಸನ್ ಕೊಟ್ಟಿಲ್ಲ ರಾಮ್, ನೀನು ಸ್ವಲ್ಪ ಅರ್ಥ ಮಾಡ್ಕೋ ಅಂತ ಹೇಳ್ತಿರ್ತಾರೆ. ಹೌದಾ, ಹಾಗಾದರೆ ನೀನು ರಾಂಗ್ ಮೆಡಿಸನ್ನ ಕೊಟ್ಟಿಲ್ವಾ, ಹಾಗಾದರೆ ನನ್ನ ಪ್ರೂಫ್ ಸಮೇತ ಇದೆ ನೋಡು ಮೊಬೈಲಲ್ಲಿ ಅಂತ ತೋರಿಸ್ತಾರೆ. ಇದೆಲ್ಲ ಏನಿದು, ಯಾರು ಕೊಟ್ಟಿರೋದು ಇದನ್ನು ರಾಂಗ್ ಮೆಡಿಸನ್ನು, ಅವ್ರಿಗೆ ಅವರೇ ಹಾಕೊಂಡ್ಬಿಟ್ಟಿದ್ದಾರಾ ಅಂತ ಹೇಳಿ ಜೋರಾಗಿ ಹೊಡೆದೇ ಬಿಡ್ತಾನೆ ಸ್ನೇಹಕ್ಕೆ. ರಾಮ್ ಯಾಕೆ ರಾಮ್ ಈಗ ಆಡ್ತಿದ್ಯಾ, ರಾಮ್ ಏನಾಯಿತು ಅಂತ ಕೇಳ್ತಾರೆ. ಏನಾಯಿತು ಅಂತ ಮತ್ತೆ ಕೇಳ್ತಿದ್ಯಾ, ನಿನ್ನಂಥವಳನ್ನ ನಾನು ಈ ಜನ್ಮದಲ್ಲಿ ಯಾರನ್ನೂ ಕೂಡ ನೋಡಿಲ್ಲ, ತಪ್ಪು ಮಾಡಿದ್ರು ಕೂಡ ನಾನೇ ತಪ್ಪು ಮಾಡಿಲ್ಲ ಅಂತ ಮತ್ತೆ ಹೇಳಿ ಎಲ್ರಿಗೂ ವಾದ ಮಾಡ್ತಿದ್ಯಲ್ಲ, ಇನ್ನು ಎಷ್ಟು ಧೈರ್ಯ ಇರಬೇಕು, ನೀನು ಎಷ್ಟು ನಿನ್ನ ಮೋಸಗತಿ ಇರಬೇಕು, ನಿನ್ನಂಥವಳನ್ನ ನಾನು ಪ್ರೀತಿ ಮಾಡಿದ್ದು, ಛೇ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ, ಇನ್ನು ಯಾವತ್ತೂ ಕೂಡ ನೀನು ನನಗೆ ಮುಖ ತೋರಿಸ್ಬೇಡ, ನನ್ನ ಹಿಂದೆನೂ ಕೂಡ ನೀನು ಬರೋಕ್ಕೆ ಕೊಡ್ದು ಆಯಿತಾ, ಇದೇ ಲಾಸ್ಟ್ ವಾರ್ನಿಂಗ್, ನಿನ್ನಂಥವಳು ಈ ಪ್ರೊಫೆಷನ್ಗೆ ಮರಿಯ ಅವು ಮರ್ಯಾದೆ, ನಿನ್ನಂಥವಳು ಇರೋದ್ರಿಂದಲೇ ಎಷ್ಟೋ ಜನರು ಪ್ರಾಣಗಳನ್ನ ಕಳ್ಕೊತಿದ್ದಾರೆ, ಥೂ ನನಗೆ ನಿನ್ನ ಬಗ್ಗೆ ಮಾತಾಡೋಕ್ಕೂ ಕೂಡ ನನಗೆ ಅಸಹ್ಯ ಆಗ್ತಿದೆ, ಅಷ್ಟು ಜನರ ಜೊತೆ ಪ್ರಾಣ ಚೆಲ್ಲಾಟ ಆಡ್ತಿದ್ಯಾ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾಳೆ. ರಾಮ್ ರಾಮ್ ಅಂತ ಹೇಳ್ತಾಳೆ. ಆಗ ಸಿಸ್ಟರು ದುಡ್ಡು ತಂದ್ರು, ತಗೊಳ್ಳಿ ಮೇಡಮ್ ನಿಮ್ಮ ದುಡ್ಡು ನನಗೆ ಬೇಡ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೊರ್ಟೋಗ್ತಾಳೆ. ಪ್ರೇಮ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹಾಗೆ ಕಿಂಡಲ್ ಮಾಡ್ಕೊಂಡು ಹಾಗೆ ಹೋಗ್ತಿರ್ತಾರೆ. ರಾಮ್ ರಾಮ್ ಅಂತ ಹೇಳಿ ಜೋರಾಗಿ ಕೂಗ್ತಾನೆ ಇರ್ತಾಳೆ ಸ್ನೇಹ. ಬಟ್ ನೋಡೋದೆಲ್ಲ ಹೊಟ್ಟೆ ಹೋಗ್ತಾನೆ. ಆಗ ಕೋಪದಲ್ಲಿ ದುಡ್ಡೆಲ್ಲನೂ ಕೂಡ ಬಿಸಾಕ್ತಾನೆ. ರಾಮ್ಗೆ ಒಂದು ಕಾಲ್ ಒಂದು ಕಾಲ್ ಬರುತ್ತೆ, ಮಾತಾಡ್ತಾರೆ. ಸರ್ ನಾನು ಸರ್ ನಯನ ಮಾತಾಡ್ತಿರೋದು ಡಾಕ್ಟರ್. ಹೌದು, ಮಿನಿಸ್ಟ್ರಿಗೆ ಪ್ರಜ್ಞೆ ಬಂತು ಸರ್, ನೀವು ಹೇಳಿದಂಥ ರೂಟಲ್ಲಿ ನಾನು ಅವ್ರಿಗೆ ಟ್ರೀಟ್ ಮಾಡಿದೆ, ಸೊ ಹಾಗಾಗಿ ಅವ್ರಿಗೆ ಪ್ರಜ್ಞೆ ಬಂತು, ಅವ್ರ ಜೀವ ಉಳಿತು ಅಂತ ಹೇಳ್ತಾರೆ. ತುಂಬ thank you sir. ಏನಿಲ್ಲ, ನೀವೇ ಮಾಡಿದ್ದು, ನಿಮಗೆ ನಾನು thanks ಹೇಳಬೇಕು ಅಂತ ಹೇಳ್ತಾರೆ. ಓಕೆ, ನಾನು ಸ್ವಲ್ಪ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಏನಿದು ಯಾಕೆ ಅಂತ ಕೇಳ್ತಾಳೆ ಪ್ರೇಮ. ಮಿನಿಸ್ಟ್ರಿಗೆ ಪ್ರಜ್ಞೆ ಬತ್ತಂತೆ, ಸೊ ಹಾಗಾಗಿ ಇನ್ನೂ ಏನೇನು ಅನುಭವಿಸ್ಬೇಕು ಅವಳು ಮಾಡಿದ ತಪ್ಪಿಂದ, ನನ್ನ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಆಗಿದೆ ಅಂತ ಹೇಳು ಹೇಳ್ಬಿಟ್ಟು ನೀವು ಆಟೋದಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು ರಾಮ್ ಹೊರಟೋಗ್ತಾನೆ. ಆಮೇಲೆ ನಿಂಗೇನು ಅನ್ನಿಸ್ತಾ ಇಲ್ವಾ, ಬಾ, ಆ ಮಿನಿಸ್ಟ್ರು ಎಲ್ಲಿ ಅಡ್ಮಿಟ್ ಆಗಿದ್ದಾರೆ ಅವ್ರ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಪೂಜಾನ ಕರ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ಗೆ ಬರ್ತಾರೆ. ಆಗ ಅಲ್ಲಿ ಮಿನಿಸ್ಟ್ರ್ ಅವ್ರ ಎಂಟ್ರಿ ಮಾತಾಡ್ತಾರೆ. ಹಬ್ಬ ನಮಗಂತೂ ನೀವು ನಿಂತೋಗಿರೋದು ನೋಡಿ ಕೈಕಾಲೇ ಬಿದ್ದೋಗಿತ್ತು, ಏನಾದರೂ ಅದೇ ಹಾಸ್ಪಿಟಲಲ್ಲಿದ್ದರೆ ನೀವಂತೂ ನಮ್ಮಿಂದ ದೂರ ಆಗ್ತಿದ್ರಿ, ನಾವು ಅದಕ್ಕೆ ಇಲ್ಲಿಗೆ ಶಿಫ್ಟ್ ಮಾಡ್ದೋ ಅಂತ ಹೇಳ್ತಾರೆ. ಆ ಡಾಕ್ಟ್ರು ರಾಮಿಂದನೇ ಇದೆಲ್ಲ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿರ್ತಾರೆ. ಅವರು ಯಾವುದೋ ಮೆಡಿಸನ್ನ ಕೊಟ್ಟು ನಿಮ್ಮನ್ನ ಕೋಮಾಗೆ ಹೋಗಂಗೆ ಮಾಡಿದರು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಇವರು ಆ ಕಾರಿಗೆಲ್ಲ ಬೆಂಕಿ ಹಚ್ಚಿ ಅವ್ರನ್ನ ಸಾಯ್ಸೋಕ್ಕೆ ಅಂತ ನೋಡಿದ್ವಿ, ಆದರೂ ಕೂಡ ಅವ್ರ ಹೆಂಡ್ತಿ ಬಂದು ಅವ್ರನ್ನ ಸೇವ್ ಮಾಡಿಬಿಟ್ರು ಅಂತ ಹೇಳ್ತಿರ್ತಾರೆ. ಏನು ಏನು ಮಾಡಿದೆ ನೀನು, ಏನು ಮಾಡೋಕೆ ಕೊಟ್ಟಿದ್ಯಾ, ಹಾಗೆಲ್ಲ ಮಾಡೋದು ಅಫೆನ್ಸು, ಅದೆಲ್ಲ ಮಾಡಿದರೆ ಆ ಡಾಕ್ಟ್ರು ಸತ್ತೋಗಿದ್ರೆ ಏನು ಮಾಡಬೇಕಿತ್ತು, ಜೀವನ ಪರ್ಯಂತ ಇದು ಮಾಡಬೇಕಿತ್ತು, ನಿನ್ನ ಕೋಪ ಆವೇಶ ನನಗೂ ಗೊತ್ತಾಗುತ್ತೆ, ಸ್ವಲ್ಪ ನೀನು ಸಮಾಧಾನವಾಗಿ ಇರಬೇಕಿತ್ತು, ಈ ಥರ ಇನ್ನೆಲ್ಲ ಕೆಲಸ ಮಾಡೋಕ್ಕೋಗ್ಬೇಡ, ಆ ಡಾಕ್ಟ್ರನ್ನ ನಾನು ಸುಮ್ಮನೆ ಬಿಡಲ್ಲ ಆಯಿತಾ ಅಂತ ಹೇಳ್ತಾರೆ ಮಿನಿಸ್ಟ್ರು. ಇನ್ನೊಂದು ಕಡೆ ಪ್ರೇಮ ಮತ್ತು ಆ ಪೂಜಾ ಇಬ್ಬರು ಕೂಡ ಬರ್ತಾರೆ. ನಾನು ಈ ಮಿನಿಸ್ಟ್ರ್ ಸರ್ ನಾನು ನೋಡಲೇಬೇಕು ಬಿಡಿ ಅಂತ ಹೇಳ್ತಿರ್ತಾರೆ. ಅವ್ರ ಕಡೆ ಹುಡುಗರು ಇಲ್ಲ ಮೇಡಮ್ ಬಿಡೋಕ್ಕಾಗಲ್ಲ, ನೀವೇನು ಹಿಂಗೆ ಹಠ ಮಾಡ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಹೇ ಯಾರವರು ಬಿಡು ಒಳಗಡೆ ಅಂತ ಹೇಳ್ತಾರೆ. ಯಾರಮ್ಮ ನೀನು, ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಕೇಳ್ತಾರೆ. ಸರ್ ಅದು ನಾನು ಡಾಕ್ಟರ್ ರಾಮ್ ಇದ್ದಾರಲ್ಲ ಅವ್ರ ಹೆಂಡ್ತಿ ಅಂತ ಹೇಳ್ತಾರೆ. ಹೋ ನೀನೇನಾ ಡಾಕ್ಟರ್ ರಾಮ್ ಹೆಂಡ್ತಿ? ಹೌದು. ಏನಾಗಬೇಕಿತ್ತು, ಯಾಕೆ ಇಲ್ಲಿ ಯಾಕೆ ಇಷ್ಟು ದೂರ ಬಂದಿದ್ಯಾ, ಏನಾಯಿತು ಅಂತ ಕೇಳ್ತಿರ್ತಾರೆ. ಇನ್ನೇನಾಗಬೇಕಿತ್ತು, ಇವಳ ಗಂಡ ನನ್ನ ಗಂಡನ ಪ್ರಾಣ ತೆಗಿಯೋಕ್ಕೆ ಅಂತ ನೋಡಿದೆ, ಈಗ ಇವಳು ಬಂದಿದ್ದಾಳೆ ಅವನ್ನ ವಹಿಸ್ಕೊಂಡು ಅಂತ ಹೇಳ್ತಾರೆ. ಮೇಡಮ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿನ್ನ ಗಂಡನಂತೂ ನಾನಂತೂ ಜೀವಂತವಾಗಿ ಬಿಡಲ್ಲ ಕಣೆ, ಜೈಲಿಗೆ ಕಳ್ಸೋವರೆಗೂ ನಂಗಂತೂ ಸಮಾಧಾನ ಇಲ್ಲ ಅಮ್ಮ, ದಯವಿಟ್ಟು ಅರ್ಥ ಆಗುತ್ತೆ ಅಮ್ಮ ನಿಮ್ಮ ಕಷ್ಟ, ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಕಷ್ಟನ ನಾನು ಅರ್ಥ ಮಾಡ್ಕೋತೀನಿ, ಮತ್ತು ಅರ್ಥ ಮಾಡ್ಕೊಂಡ್ಮೇಲೆ ನಿನ್ನ ಗಂಡನಿಂದ ನನ್ನ ನನ್ನ ಗಂಡನ ಪ್ರಾಣ ಹೋಯ್ತಿತ್ತಲ್ಲೇ ಅಂತ ಹೇಳ್ತಾರೆ. ನನ್ನ ಗಂಡ ತುಂಬ ಒಳ್ಳೆಯವರು, ದೇವರಂಥ ಮನುಷ್ಯ, ಅವರು ಈ ಡಾಕ್ಟ್ರ್ ಕೆಲಸನ ಚಿಕ್ಕ ವಯಸ್ಸಿಂದನೂ ಕೂಡ ಓದ್ಕೊಂಡು ಬಂದಿದ್ದಾರೆ, ಇದೇ ಕೆಲಸ ಮಾಡಬೇಕು, ಇದು ದೇವ್ ದೇವ್ರ ಕೆಲಸ ಅಂದ್ಕೊಂಡು ಮಾಡ್ಕೊಂಬಂದಿದ್ದಾರೆ ಸರ್, ದಯವಿಟ್ಟು ನಾನು ನಂಬಿ, ನಮ್ಮ ಯಜಮಾನರು ಯಾವುದೇ ರೀತಿ ಏನು ತೊಂದರೆ ಮಾಡಿಲ್ಲ, ಅವರು ತುಂಬ ಫೇಮಸ್ ಡಾಕ್ಟರು, ಅವ್ರಿಗೆ ಸರ್ಜರಿ ಮಾಡೋಕ್ಕೆ ಕಾರಣನೇ ಅವರು, ಯಾವುದೇ ಕೂಡ ಯಾವುದೇ ಪ್ರಾಬ್ಲಮ್ ಆಗದರೆ ಅವರು ಮಾಡ್ತಾರೆ, ತುಂಬ ಫೇಮಸ್ ಡಾಕ್ಟರ್ ಸರ್, ಅದಕ್ಕೆ ಒಂದು ದೊಡ್ಡ ಒಂದು ಪ್ರಾಬ್ಲಮೇ ಇದೆ ಸರ್, ದಯವಿಟ್ಟು ನಾನು ಹೇಳೋದನ್ನು ಐದು ನಿಮಿಷ ಕೇಳ್ಕೊಡಿ, ನೋಡಿ ನಾನು ಸಾಕ್ಷಿ ಸಮೇತ ಬಂದಿದ್ದೀನಿ, ಅವರು ಈ ಕೆಲಸನ ಮಾಡಿಲ್ಲ ಅಂತ ಹೇಳ್ತಾರೆ. ಏನಮ್ಮ ಇದು, ಏನು ಮಾಡ್ತಿದ್ಯಾ? ಹೌದು ಆಸ್ಪತ್ರೆಯಲ್ಲಿ ಕೆಲಸ ಮಾಡಿರೋ ಇವರು ಸಿಸ್ಟರು, ಸೊ ಎಲ್ಲ ಹೇಳ್ತಾರೆ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸಿಸ್ಟರ್ ಹೇಳ್ತಾರೆ, ಹೌದು ಸರ್, ರಾಮ್ ಸರ್ ತುಂಬ ಒಳ್ಳೆಯವರು, ಅವರು ಒಂದು ಮೆಡಿಸನ್ನ ಕೊಟ್ಟೋಗಿದ್ರು, ನಾನು ಅದನ್ನು ತೊಗೊಂಡೋಗಿ ಇನ್ನೊಂದು ಡಾಕ್ ಇನ್ನೊಂದು ಡಾಕ್ಟ್ರಿಗೆ ಕೊಟ್ಟೆ ಸರ್, ಸೊ ಅಲ್ಲಿ ಹಾಗಾಗಿ ನಿಮಗೆ ಅಲ್ಲಿ ರಾಂಗ್ ಮೆಡಿಸನ್ನು ಆಗಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಸರ್, ನಾನು ಬೇಕು ಅಂತ ಮಾಡಲಿಲ್ಲ, ನಾನು ಆ ಮೆಡಿಸನ್ನ ರಾಮ್ ಸರ್ ನನಗೆ ಕೊಟ್ಟರು, ನಾನು ಆ ಮೆಡಿಸನ್ನ ಇನ್ನೊಬ್ರಿಗೆ ಕೊಟ್ಬಿಟ್ಟೋದು ಅರ್ಜೆಂಟ್ ಕೆಲಸ ಇತ್ತು ಅಂತ ನಾನು ಹೋದೆ ಸರ್, ಸೊ ಅಲ್ಲ ಅಲ್ಲಿ ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಾರೆ. ಇಲ್ಲ, ನೀವು ಹೇಳ್ತಿರೋಂಥ ಕತೆನ ಯಾವಳೋ ಒಬ್ಳು ನರ್ಸ್ನ ಕರ್ಕೊಬಂದು ಕತೆ ಕಟ್ಬಿಟ್ರೆ ನಾವು ಅದನ್ನು ನಂಬಿಡ್ತೀವ ಅಂತ ಅವ್ರ ಹೆಂಡತಿ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಾವು ಹೇಳೋದು ನಿಜವಾಗ್ಲೂ ಖಂಡಿತ ಸತ್ಯವಾಗಿದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಒಬ್ಬರು ಡಾಕ್ಟ್ರು ಬರ್ತಾರೆ. ಇಲ್ಲ ಸರ್, ಅವ್ರು ಹೇಳ್ತಿರೋದೆಲ್ಲ ಸತ್ಯ, ರಾಮ್ ಸರ್ ಅಂದರೆ ಒಬ್ಬ ದೊಡ್ಡ ಸರ್ಜನ್, ಇವರು ತುಂಬ ಜನಕ್ಕೆ ಫ್ರೀ ಸರ್ವಿಸ್ನ ಮಾಡಿದ್ದಾರೆ, ಫ್ರೀ ಸರ್ಜರಿನ ಮಾಡಿದ್ದಾರೆ, ಇವರು ಯಾವುದೇ ಕಾರಣಕ್ಕೂ ಇವರು ಆಪ್ರೇಷನ್ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ, ಅವರು ಇವ್ರು ಹೇಳ್ತಿರೋದೆಲ್ಲ ಸುಳ್ಳು, ಈಗ ಅವ್ರ ಮೂಲಕನೇ ನಿಮಗೆ ಆಪ್ರೇಟ್ ಮಾಡಿರೋದು, ನಿಮಗೆ ಪ್ರಜ್ಞೆ ಬಂದಿರೋದು ಅಂತ ಹೇಳ್ತಾರೆ. ದಯವಿಟ್ಟು ಕಾಪಾಡಿ ಸರ್, ನನ್ನ ಗಂಡನ ಲೈಸೆನ್ಸ ಕ್ಯಾನ್ಸಲ್ ಮಾಡಿದ್ದಾರೆ, ದಯವಿಟ್ಟು ಇದನ್ನು ನಿಮ್ಮ ಕಾಲು ಅಂತ ತಿಳ್ಕೊತೀನಿ, ದಯವಿಟ್ಟು ನನ್ನ ಗಂಡನ ಲೈಸೆನ್ಸ ವಾಪಸ್ ಕೊಡಿಸಿ, ದಯವಿಟ್ಟು ಅವ್ರಿಗೆ ಅವ್ರ ಕನಸನ್ನು ನನಸಾಗ ಮಾಡ್ಕೊಳ್ಳಿ, ದಯವಿಟ್ಟು ನಿಮ್ಮ ಹತ್ರ ಅಂಗಲಾಚಿ ಬೇಡ್ಕೊತಿದ್ದೀನಿ, ದಯವಿಟ್ಟು ನನ್ನ ಗಂಡನ ಉಳಿಸಿ ಅಂತ ಹೇಳ್ತಾರೆ. ಆಯ್ತಮ್ಮ ಎದ್ದೇಳಮ್ಮ, ನಾನು ಇದನ್ನು ಮತ್ತೊಮ್ಮೆ ಪರಿಶೀಲಿಸಿ ನಿಮ್ಮ ಗಂಡನಿಗೆ ಲೈಸೆನ್ಸ್ ನಾನು ಕೊಡಿಸ್ತೀನಿ, ನೀನು ಯಾವುದೇ ಕಾರಣಕ್ಕೂ ಅಳಬೇಡ ಆಯಿತಾ, ನೀನು ನಿಶ್ಚಿಂತವಾಗಿ ನೀನು ಮನೆಗೆ ಹೋಗು, ನಾನು ಹೇಳ್ದೆ ಲೈಸೆನ್ಸ ಕೊಡಿಸ್ತೀನಿ, ತುಂಬ thank you sir ಅಂತ ಹೇಳ್ಬಿಟ್ಟು ಅಲ್ಲಿಂದ ಪ್ರೇಮ ಮತ್ತು ಹಾಗೆ ಅವರು ಪೂಜಾ ಇಬ್ಬರು ಕೂಡ ಹೊರಡ್ತಾರೆ. ಆಗ ಮಿನಿಸ್ಟ್ರು ಕರೆದ್ಬಿಟ್ಟು ಆದಷ್ಟು ಬೇಗ ಧನರಾಜ್ ಮತ್ತು ಅವ್ರ ಮಗಳು ಇನ್ನು ಹತ್ತು ನಿಮಿಷದಲ್ಲಿ ನನ್ನ ಎದುರುಗಡೆ ಇರಬೇಕು ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ನೇಹ ಹಾಗೆ ಬೇಜಾರಾಗಿ ನಿಂತಿರ್ತಾಳೆ. ಯಾಕಮ್ಮ ಸ್ನೇಹ, ಏನಾಯಿತು ಇಷ್ಟೊಂದು ಬೇಜಾರಾಗಿ ನಿಂತಿದ್ಯಾ, ಏನಾಯಿತು ಅಂತ ಹೇಳ್ತಾರೆ. ಏನಿಲ್ಲ ಡ್ಯಾಡಿ, ನಾನು ಯಾಕೆ ಬೇಜಾರು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕಾಲ್ ಬರುತ್ತೆ. ಸೊ ಮಿನಿಸ್ಟರ್ ನಿಮ್ಮನ್ನು ನೋಡಬೇಕಂತೆ, ನೀವು ನಿಮ್ಮ ಮಗಳು ಆದಷ್ಟು ಬೇಗ ಮನೆಗೆ ಬನ್ನಿ, ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳ್ತಾರೆ. ಡ್ಯಾಡಿ ಯಾಕಂತೆ ಮಿನಿಸ್ಟರ್ ಕರೆದಿರೋದು? ಗೊತ್ತಿಲ್ಲಮ್ಮ, ಹೋಗೋಣ ಬಾ ನೋಡೋಣ ಅಂತ. ಏನು ವಿಷಯ ಡ್ಯಾಡಿ, ಏನು ವಿಷಯ ಅಂತ ಹೇಳಿಲ್ಲಮ್ಮ, ಬಾ ಅಲ್ಲಿಗೆ ಹೋಗ್ಬಿಟ್ಟು ಏನು ಎತ್ತ ಅಂತ ವಿಚಾರಿಸೋಣ ಅಂತ ಹೇಳ್ತಾರೆ. ಆಗ ಸ್ನೇಹಗೆ ಸ್ವಲ್ಪ ಡೌಟ್ ಬರುತ್ತೆ, ಏನೋ ಇರ್ಬೋದು, ಅವರು ಹೋಗಿ ಎಲ್ಲ ಹೇಳಿರ್ಬೋದು ಅಂತ. ಸರಿ ಆಯಿತು ಬನ್ನಿ ಡ್ಯಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಬೊಕ್ಕೆ ತೊಗೊಂಡು ಧನರಾಜ್ ಅವರು ಬರ್ತಾರೆ. ಸರ್ ಇವಾಗ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ. ನಿಮ್ಮ ಒಂದು ಇದಕ್ಕೆ ಬೆಂಕಿ ಬಿತ್ತು ಮಾಡೋದನ್ನೆಲ್ಲ ಮಾಡಿಬಿಟ್ಟು ಇವಾಗ ಬಂದಿದ್ದೀರಾ, ಇವಾಗ ಇವಾಗ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ. ನಿಮ್ಮಂಥ ಹಾಸ್ಪಿಟಲಲ್ಲಿ ಇದ್ದಿದ್ರೆ ನನ್ನ ಪ್ರಾಣ ಅಷ್ಟೊತ್ತಿಗೆ ಕಳ್ಕೊಬೇಕಿತ್ತು ಕಣ್ರಿ, ಏನು ಮಾಡೋಕೆ ಕೊಟ್ಟಿದ್ದೀರ ನೀವು ಅಂತ ಹೇಳ್ತಾರೆ. ಸರ್ ಯಾಕೆ ಸರ್ ಏನಾಯಿತು, ನಿಮ್ಮ ಮಗಳಿಗೆ ಏನು ಮೆಡಿಕಲ್ ಓದಿಸಿದ್ದೀರಾ ನೀವು, ಹಾಂ ಇದೇನಾ ನೀವು ಹೇಳ್ಕೊಟ್ಟಿರೋದು ಅಂತ ಹೇಳ್ತಾರೆ. ಯಾಕೆ ಸರ್ ನನ್ನ ಮಗಳು ಏನು ಮಾಡಿದರು, ಹಾಂ ನಿಮ್ಮ ಮಗಳು ಮಾಡಿದ ಅವಾಂತರದಿಂದ ನಾನು ನನ್ನ ಪ್ರಾಣನೇ ಕಳ್ಕೊಬೇಕಿತ್ತಲ್ರಿ ಅಂತ ಹೇಳ್ತಾರೆ. ಯಾಕೆ ಸ್ನೇಹ ಏನಾಯಿತು ಅಂತ ಧನರಾಜ್ ಕೇಳ್ತಿರ್ತಾರೆ. ಆಗ ಇಲ್ಲಿ ಏನು ಗೊತ್ತಾಗ್ತಿಲ್ಲ ಡ್ಯಾಡಿ ಅಂತ ಹೇಳ್ತಾಳೆ. ಆಗ ಅವನ ಹೆಂಡ್ತಿ ಇದ್ದಿದ್ದು ಜೋರಾಗಿ ಹೊಡೆದೇ ಬಿಡ್ತಾಳೆ. ಯಾಕೆ ಹೊಡಿತಿದ್ದೀರಾ ಅಂತ ಕೇಳ್ತಾರೆ. ಇವಳಿಂದನೇ ಇವಳಿಂದನೇ ನನ್ನ ಗಂಡನ ಪ್ರಾಣ ಹೋಗ್ತಿತ್ತು, ಇವಳೊಂದು ಮಾಡಿದ ಕೆಲಸದಿಂದ ನಾನು ಇಡೀ ನನ್ನ ಜೀವನನ ಕಳ್ಕೊಬೇಕಿತ್ತು, ಯಾಕೆ ಏನಾಯಿತು ಅಂತ ಪದೇ ಪದೇ ಕೇಳ್ತಾ ಇರ್ತಾರೆ. ಯಾರು ಹೇಳಿರಲ್ಲ. ಯಾಕೆ ನಿಮ್ಮ ಮಗಳು ಏನು ಹೇಳಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಏನು ಹೇಳಿಲ್ವಲ್ಲ, ಯಾಕೆ ಏನಾಯಿತು ಮೇಡಮ್, ನನ್ನ ಮಗಳು ತುಂಬ ಒಳ್ಳೆಯವಳು, ನನಗೆ ಇರೋದು ಒಬ್ಬಳೇ ಮಗಳು ಅಂತ ಹೇಳ್ತಿರ್ತಾರೆ. ನಿಮ್ಮ ಮಗಳು ಕೊಟ್ಟಂತಹ ರಾಂಗ್ ಮೆಡಿಸಿನ್ದಲ್ಲೇ ನನ್ನ ಗಂಡ ಕೋಮಾಗೋಕೆ ಸಾಧ್ಯ ಆಗಿದ್ದು, ಅಲ್ಲಿ ಕರೆಕ್ಟಾಗಿ ಟ್ರೀಟ್ ಮಾಡಿದ್ದು, ರಾಮ್ ಡಾಕ್ಟರ್ ಇರಲಿಲ್ಲ ಅಂತ ಅಂದಿದ್ರೆ ನಾನು ಈ ಸ್ಥಿತಿಗೆ ಬರೋಕ್ಕೆ ಆಗ್ತಿರಲಿಲ್ಲ, ನಿಮ್ಮ ಮಗಳಿಂದಲೇ ನಾನು ಕೋಮಾಗೋಕೆ ಸಾಧ್ಯ ಆಗಿದ್ದು, ಮಾಡೋದೆಲ್ಲ ಮಾಡಿ ಆ ಡಾಕ್ಟರ್ ರಾಮ್ ಮೇಲೆ ಎತ್ತಕ್ಕೆ ಮಳ್ಳಿ ಹಂಗೆ ನಿಂತಿದ್ದಾಳೆ, ನಾನಂತೂ ಇವಳನ್ನ ಬಿಡಲ್ಲ, ಪೊಲೀಸ್ ಅದಕ್ಕೆ ಇಡ್ಸೆ ಇಟ್ ಇಟ್ಕೊಟ್ಟೆ ಇಟ್ಕೊಡ್ತೀನಿ, ಜೈಲಿಂದ ಕೊಳಿಬೇಕು ಅವಳು ಅಂತ ಹೇಳ್ತಿರ್ತಾರೆ. ದಯವಿಟ್ಟು ಬೇಡಮ್ಮ, ನನಗೆ ಇವಳು ಇರೋದೇ ಇವಳ ಮಗಳು, ಇನ್ಯಾವತ್ತೂ ಕೂಡ ಇವಳು ಮೆಡಿಕಲ್ಗೆ ಬರಬಾರ್ದು, ಯಾವುದೇ ಕಾರಣಕ್ಕೂ ಪ್ರಾಕ್ಟೀಸ್ ಮಾಡಬಾರ್ದು, ಆ ಥರ ನೋಡ್ಕೊತೀನಿ ಸರ್, ದಯವಿಟ್ಟು ಇದೊಂದು ಸಲ ಕ್ಷಮಿಸಿ ಅಂತ ಹೇಳ್ತಾರೆ. ಇದೇ ಲಾಸ್ಟು, ನನ್ನ ಜೀವ ಬದುಕಿಸಿದ್ದೀರಾ ನಿಮ್ಮ ಹಾಸ್ಪಿಟಲ್ ಅವರು ಡಾಕ್ಟ್ರು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಬಿಡ್ತೀನಿ, ಇಲ್ಲ ಅಂದರೆ ಇದೇ ರೀತಿ ಮುಂದೆ ಬಂದರೆ ನಿಮ್ಮ ಹಾಸ್ಪಿಟಲ್ ಲೈಸೆನ್ಸ್ ಎಲ್ಲನೂ ಕೂಡ ನಾನು ಕ್ಯಾನ್ಸಲ್ ಮಾಡಿಸ್ತೀನಿ, ಇದೇ ನಿಮಗೆ ಲಾಸ್ಟ್ ವಾರ್ನಿಂಗೆ ಕೊಡ್ತಿರೋದು ನಾನು ಅಂತ ಹೇಳ್ತಾರೆ. ಇಲ್ಲ ಸರ್ ಇದೊಂದು ಸಲ ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಕೂಡ ಹೀಗೆ ಆಗ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳಿದ್. ಏನಮ್ಮ ಸ್ನೇಹ ಹಿಂಗೆ ಮಾಡಿಬಿಟ್ಟೆ, ಅದು ಆಗಲ್ಲ ಡ್ಯಾಡಿ ಹೀಗಲ್ಲ ಡ್ಯಾಡಿ ಅಂತ ಏನೇನೋ ಹೇಳ್ತಿರ್ತಾರೆ. ಛೇ ನನಗೆ ನಿನ್ನ ಕಂಡ್ರೆ ಅಷ್ಟು ಬೇಜಾರಾಗ್ತಿದೆ, ನೀ ಇಷ್ಟೆಲ್ಲ ಮಾಡಿದ್ಯಾ, ಒಂದು ಮಾತು ಹೇಳಿಲ್ವಲ್ಲ ಸ್ನೇಹ ನೀನು ಅಂತ ಬೈತಾ ಇರ್ತಾರೆ. ಅದೇ ಹೇಳ್ಬಿಡ್ತಾಳೆ ಇವಳು ಅಂತ ಅವರಮ್ಮ ಕೂಡ ಬೈತಿರ್ತಾರೆ. ಆಯಿತು ಸರಿ ಆಯಿತು, ನೀವೇನು ಟೆನ್ಷನ್ ತೊಗೋಬೇಡಿ ಸರ್, ಆಯಿತಾ, ನೀವು ಆದಷ್ಟು ಬೇಗ ಹುಷಾರಾಗಿ, ನಾನು ಏನು ಪ್ರಾಬ್ಲಮ್ ಆಗ್ದಾಗೆ ನಾನು ನೋಡ್ಕೋತೀನಿ, ಇದೇ ಲಾಸ್ಟು, ಮೊದಲು ನಿನ್ನ ಮಗಳನ್ನ ಈ ಡಾಕ್ಟರ್ ಗಿರಿಯಿಂದ ತೆಗ್ದಾಕ್ರಿ ಅಂತ ಹೇಳ್ಬಿಟ್ಟು ಬೈತಿರ್ತಾರೆ. ನಿನ್ನನ್ನಂತೂ ಜೈಲಿಂದ ಸೇರಿಸ್ದಲೇ ಬಿಡ್ತಿರಲಿಲ್ಲ ಆಯಿತಾ, ದಯವಿಟ್ಟು ಕ್ಷಮಿಸಿ ಅಮ್ಮ, ನನ್ನ ಮಗಳು ಈ ಥರದವಳಲ್ಲ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಆಸ್ಪತ್ರೆ ಕಡೆಗೆ ಇವಳು ತಲೆ ಹಾಕು ಮಲಗಬಾರ್ದು, ಆ ಥರ ಮಾಡ್ತೀನಿ ಆಯಿತಾ, ದಯವಿಟ್ಟು ಕ್ಷಮಿಸಿ ಸರ್ ಅಂತ ಪದೇ ಪದೇ ಧನರಾಜ್ ಕೇಳ್ತಾನೆ ಇರ್ತಾರೆ. ಆಯಿತು ಕಣ್ರಿ, ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡಿ, ನೀವು ಮೊದಲು ಇಲ್ಲಿಂದ ಹೋಗ್ತಾ ಇರಿ, ಮಾಡೋದನ್ನೆಲ್ಲ ಮಾಡಿಬಿಟ್ಟು ಇವಾಗ ನೀವು ಸಾರಿ ಕೇಳಿಬಿಟ್ರೆ ಹಾಂ ನನಗಂತೂ ಕೋಪ ಬಂದರೆ ನಿಮ್ಮ ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಸ್ತೀನಿ, ಇನ್ನೊಂದು ಕ್ಷಣ ನೀವು ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ್ದು, ನೀವು ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕಾವ್ಯ ಮನೇಲಿ ಅವಳಿಗೆ ಕ್ಯಾರೆಟ್ ಹಲ್ವಾ ಇಷ್ಟ ಅಂತ ಹೇಳ್ಬಿಟ್ಟು, ಅಂದರೆ ಆನ್ಲೈನಲ್ಲಿ ನೋಡಿರ್ತಾರೆ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಹಲ್ವಾ ಮಾಡ್ತಾ ಅಂತ ಹೇಳ್ಬಿಟ್ಟು ಕ್ಯಾರೆಟ್ನ ತುರಿತಾ ಇರ್ತಾಳೆ. ವಾ, ಎಷ್ಟು ಈಸಿ, ಎಷ್ಟು ಅಡುಗೆ ಮಾಡೋದು ಎಷ್ಟು ಸುಲಭ, ನನಗೆ ಗೊತ್ತೇ ಇರಲಿಲ್ಲಪ್ಪ, ಇಷ್ಟೊಂದು ಈಸಿಯಾಗಿದ್ದರೆ ನಾನು ಆವಾಗಲೇ ಕಲ್ತ್ಬಿಡ್ತಿದ್ದೆ ಅಂತ ಹೇಳ್ಬಿಟ್ಟು ಕಾವ್ಯ ಹಾಗೆ ಅಡುಗೆ ಮನೇಲಿ ಅಡುಗೆ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಅಂತ ಹೊರಡ್ತಿರ್ತಾರೆ. ಫಸ್ಟು ತುಪ್ಪ ಹಾಗೆ ಕ್ಯಾರೆಟು ಅದನ್ನೆಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಆಮೇಲೆ ಹಾಲೆಲ್ಲ ಹಾಕಿ ಮಾಡ್ತಿರ್ತಾರೆ. ವಾ, ಎಷ್ಟೊಂದು ಘಮ ಘಮ ಅಂತಿದೆ, ನಂಗಿದೊಂದು ಫೇವ್ರೇಟಪ್ಪ ಅಂದ. ಹೌದು, ಟೇಸ್ಟ್ ನೋಡೋರು ಯಾರು ಯಾರೂ ಇಲ್ವಲ್ಲ, ನಾನು ನೋಡಿ ಚೆನ್ನಾಗಲ್ಲ ಅಂತ ಹೇಳ್ಬಿಟ್ಟು ಮಹಾದೇವನ ಹೋಗ್ತಾರೆ. ಏ ಮಹಾದೇವ ಬಾಯ್ಲಿ ಅಂತ ಕೇಳ್ತಾರೆ. ಏನು ಕಾವ್ಯನ ಕೂಗಿದ್ದು ಇದು ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಿರ್ತಾರೆ. ಹೌದು, ಕಾವ್ಯನ ವಾಯ್ಸೇ ಇದು, ಮಹಾದೇವ ಮಹಾದೇವ ಬಾಯ್ಲಿ ಅಂತ ಹೇಳ್ತಾರೆ. ಹೌದು, ಇದು ಕಾ ಇಷ್ಟೊಂದು ಸ ಚಿಕ್ಕದಾಗಿ ಕೂಗಲ್ವಲ್ಲ ಇವಳು ಅಂತ ಹೇಳ್ತಾರೆ. ಏ ಗೆಂಡಂಬರ್ಗ ಬಾರೋ ಇಲ್ಲಿ, ಹೋ ಕರೆಕ್ಟ್ ಕರೆಕ್ಟ್, ಇದು ಕಾವ್ಯನ ಕೂಗ್ತಿರೋದು, ಏನಪ್ಪ ಇದು ಹಿಂಗೆ ಕೂಗ್ತಿದ್ದಾಳೆ, ಏನಾಯ್ತು ಇವಳಿಗೆ, ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ದಾಳೆ, ಅಯ್ಯೋ ಅಯ್ಯೋ ಅವತ್ತು ತಿಂದಿರೋ ಅಡುಗೆನೇ ನನಗೆ ಅರ್ಗಿಸ್ಕೊಳಕ್ಕಾಗಿಲ್ಲ, ಇನ್ನು ಏನು ಮಾಡ್ತಾಳೋ ಏನೋ, ಬಾರೋ ಇಲ್ಲಿ, ಹಿಂಗೆ ಎಷ್ಟೆಲ್ಲ ಕೂಗುದು, ಕಿವಿ ಕೇಳಲ್ವಾ ನಿಂಗೆ? ಏ ನಂಗೊಂದು ಸ್ವಲ್ಪ ಕಿವಿ ಕೇಳಲ್ಲ ಕಣೆ, ಅದಕ್ಕೆ ಇಲ್ಲಿ ನಿಂತಿದ್ದೀನಿ. ಹೌದು ಆಯಿತು ಬಾಯ್ಲಿ ಅಂತ ಹೇಳ್ತಾರೆ. ಏನು ಮಾಡ್ತಿದ್ಯಾ ನೀನು, ಓದ್ಕೊಳ್ಳಬಿಟ್ಟು ಈ ಅಡುಗೆ ಮನೇಲಿ ಹೋಗು, ಓದ್ಕೋ ಹೋಗು, ಓದ್ಕೊಡೋರು ಇಲ್ಲೆಲ್ಲ ಬರಬಾರ್ದು ಅಡುಗೆ ಮಾಡೋಕ್ಕೆ, ಅಡುಗೆ ಮಾಡೋರು ಮಾಡ್ತಾರೆ, ನೀನು ಯಾವ ಸುಮ್ಮನೆ ಓದ್ಕೊಬಿಡು, ಯಾಕೋ ಹಿಂಗಾಡ್ತಿದ್ಯಾ, ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಏ ನಂಗೊಂದು ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಹೋಗ್ತಿದ್ದೆ. ಹೌದಾ, ನಾನು ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ, ಪ್ಲೀಸ್ ಅದನ್ನು ಟೇಸ್ಟ್ ನೋಡು ಅಂತ ಹೇಳಿ. ಏನು ಟೇಸ್ಟ್ ನೋಡಬೇಕಾ, ಅಯ್ಯೋ ರಾಮ, ಏ ನಂಗೊಂದು ಸ್ವಲ್ಪ ಕೆಲಸ ಇದೆ ಕಣೋ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಏ ಇಲ್ಲ ಇಲ್ಲ ಪ್ಲೀಸ್ ಸ್ವಲ್ಪ ಟೇಸ್ಟ್ ಮಾಡ್ಬಿಟ್ಟು ಹೋಗು, ಟೇಸ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಇಲ್ಲಿ, ಪ್ಲೀಸ್ ನಿಂತ್ಕೊಳ್ಳೋ, ಸ್ವಲ್ಪ ಟೇಸ್ಟ್ ನೋಡು ಅಂತ ಹೇಳ್ತಾರೆ. ಅಯ್ಯೋ ಅವತ್ತಿಂದ್ರದ್ದು ಸಾಕೈತೆ ಅಂತ ಹೇಳ್ತಾ ಮಾತಾಡ್ತಿರ್ತಾನೆ. ಆಗ ಒಂದು ಬೌಲಿಗೆ ಹಾಕೊಂಡು ಬರ್ತಾಳೆ. ಆಗ ಹೇಗಪ್ಪ ತಿನ್ನೋದು ಅವಳು ಮಾಡಿರೋದನ್ನು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕಲ್ಯಾಣಿ ಮತ್ತು ಪಂಚಮಿ ಇಬ್ಬರು ಕೂಡ ಬರ್ತಾರೆ. ಓ ಅತ್ತೆ ನೀವು ಬಂದ್ರ, ಏನು ಮಾಡ್ತಿದ್ಯಮ್ಮ? ನನಗೆ ಕ್ಯಾರೆಟ್ ಹಲ್ವಾ ಅಂದರೆ ತುಂಬ ಇಷ್ಟ ಅತ್ತೆ, ಸೊ ಅದಕ್ಕೆ ರೆಸಿಪಿನ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ, ಅದಕ್ಕೆ ರೆಸಿಪಿನ ಮಾಡ್ತಿದ್ದೀನಿ. ಹೌದಾ, ಟೇಸ್ಟಿಂಗ್ ಅಂತ ಮಹಾದೇವನ ಕರೆದಿದ್ದೀನಿ ಅತ್ತೆ, ಬನ್ನಿ ನೀವು ಸ್ವಲ್ಪ ಟೇಸ್ಟಿಂಗ್ ನೋಡಿ ಅಂತ ಹೇಳ್ತಾರೆ. ಆಗ ತೊಗೊಂಬರ್ತಾನೆ. ಆಗ ಮಹಾದೇವ, ಅಯ್ಯೋ ನನಗೆ ಪಿತ್ತ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಸೊ ಹಂಗಾಗಿ ನಾನು ತಿನ್ನೋ ಹಾಗಿಲ್ಲ, ನೀನು ಅಮ್ಮ ಬಂದಿದ್ರಲ್ಲ ಅಮ್ಮಂಗೆ ಕೊಡು ಅಂತ ಹೇಳ್ತಾರೆ. ಅತ್ತೆ ಆಯಿತು ನೀವೇ ತಗೊಳ್ಳಿ ಅಂತ ಹೇಳ್ತಾರೆ. ನಾನು ಆಮೇಲೆ ತಿಂತೀನಮ್ಮ, ಮಂಜರಿ ತುಂಬ ಚೆನ್ನಾಗಿ ಟೇಸ್ಟಿಂಗ್ ಮಾಡ್ತಾರೆ, ನೀನು ಅವಳಿಗೆ ಕೊಡು, ಅವಳನ್ನ ನೋಡ್ತಾ ಹೇಳ್ತಾರೆ. ಅಯ್ಯೋ ಈ ಪುಟ್ಟಿ ಸಿಗಾಕೊಂಡ್ಬಿಟ್ಲಲ್ಲ, ಏನು ಮಾಡೋದು ಅಂತ ಹೇಳ್ತಾರೆ. ಮಂಜರಿ ತಿನ್ನು, ತಿಂದು ನೋಡಿಬಿಟ್ಟು ಹೇಳು ಹೇಗೆ ಟೇಸ್ಟಿಂಗ್ ಇದೆ ಅಂತ. ನಾನು ಅದು ಆನ್ಲೈನಲ್ಲಿ ನೋಡಿಬಿಟ್ಟು ಇದನ್ನು ಮಾಡಿದ್ದು, ಟೇಸ್ಟು ಚೆನ್ನಾಗಿದೆ ಹೇಗಿದೆ ಅಂತೆ ನೋಡ್ಬಿಟ್ಟು ಹೇಳ್ತಾರೆ, ಹ್ಞೂ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಅವಳು ಕತ್ತಲಾಡಿಸ್ಬಿಟ್ಟು ಸುಡ್ತಾ ಇರುತ್ತೆ, ಅದನ್ನು ತಿಂತಾರೆ. ಅಯ್ಯೋ ಚೆನ್ನಾಗಿಲ್ಲ ಅಂತ ಮುಖನ ನೋಡ್ತಾಳೆ. ಅಯ್ಯೋ ಅಯ್ಯೋ ಇವಳಿಗೂ ಗೊತ್ತಾಯ್ತಾ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಿರ್ತಾರೆ. ಹ್ಞೂ ಸೂಪರ್ ಇದೆ, ಸಖತ್ತಾಗಿದೆ ಅಂತ ಅವಳು ಹಾಗೆ ಹೇಳ್ತಿರ್ತಾರೆ. ವಾವ್ ಸಖತ್ತಾಗಿದೆ, ಹೌದಾ ಅಷ್ಟೊಂದು ಚೆನ್ನಾಗಿದೆಯಾ, ಎಲ್ಲ ಕೊಡಿಲಿ ನೋಡೋಣ, ನಾನು ಸ್ವಲ್ಪ ಟೇಸ್ಟಿಂಗ್ ಮಾಡ್ತೀನಿ, ನಾನು ಮಾಡಿದ ಮೇಲೆ ತುಂಬ ಚೆನ್ನಾಗೇ ಇರುತ್ತೆ ಬಿಡು, ಯಾಕೆ ಅಂದರೆ ಕ್ಯಾರೆಟ್ ಹಲ್ವ ಅಂದರೆ ನಂಗೆ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗೇ ಇರುತ್ತೆ ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಇನ್ನೊಂದು ಬೌಲ್ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಬರೋಕ್ಕೆ ಅಂತ ಹೋಗ್ತಾಳೆ. ಅಮ್ಮ ನಂಗೊಂದು ಸ್ವಲ್ಪ ಕೆಲಸ ಐತೆ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಮಂಜರಿನ ಹೋಗಲ್ಲಿ ಇಟ್ಬರೋಗು ಅಂತ ಅವರಮ್ಮ ಹೇಳ್ತಾರೆ. ಯಾಕೆ ಒಂದೇ ಸ್ಪೂನ್ಗೆ ಇಟ್ಬಿಟ್ಟೆ ಸಾಕು ಅಂತ ಹೇಳ್ತಾರೆ. ಹೌದಾ, ಆಗ ನಾನು ಟೇಸ್ಟ್ ನೋಡ್ತೀನಿ ಕೊಡಿಲಿ ಅಂತ ಹೇಳ್ತಾರೆ. ಅಯ್ಯಯ್ಯೋ ಒಂದು ಸ್ವಲ್ಪನೂ ಚೆನ್ನಾಗೇ ಇಲ್ಲ, ಅಯ್ಯಪ್ಪ ಇದನ್ನು ಹೇಗೆ ತಿಂದೆ ಅಂತ ಹೇಳ್ತಾರೆ. ಆಗ ಅವಳ ಭಾಷೆಯಲ್ಲಿ ಹೇಳ್ತಾಳೆ, ಇಲ್ಲ ಇಲ್ಲ ತುಂಬ ಚೆನ್ನಾಗಿದೆ, ನೀನು ಮನಸ್ಸಿಂದ ತುಂಬ ಪ್ರೀತಿಯಿಂದ ಮಾಡಿದಿರಲ್ಲ, ಹಾಗಾಗಿ ತುಂಬಾ ಸಖತ್ತಾಗಿದೆ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಹೇಳ್ತಾರೆ, ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಹಾಗಿರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲದು ಚೆನ್ನಾಗೇ ಇರುತ್ತೆ, ನೀನೇನು ಬೇಜಾರು ಮಾಡ್ಕೋಬೇಡ ಆಯಿತಾ. ಅಡುಗೆ ಕಲಿಯೋದು ಅಷ್ಟು ಏನು ಸುಲಭ ಅಲ್ಲ, ಕಲ್ತ ಮೇಲೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಅದು ಮನಸ್ಸಿಂದ ತಿಂದರೆ ಎಲ್ರಿಗೂ ಕೂಡ ಖುಷಿ ಅಂತ ಅನಿಸುತ್ತೆ. ಸೊ ನೀನೇನು ಬೇಜಾರು ಮಾಡ್ಕೋಬೇಡ ಆಯಿತಾ. ಹೀಗೆ ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಿರೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.